Hi viewers, welcome to Amritha's world. ನಾನಿವತ್ತು ಬದನೆ ರೋಸ್ಟ್ ಹೇಗೆ ಮಾಡೋದು ಅಂತೇಳಿ ತೋರಿಸಲಿಕ್ಕೆ ಬಂದಿದ್ದೇನೆ. ಇದು ಕೇರಳ ಸ್ಟೈಲಲ್ಲಿ ಪದಾರ್ಥ ಮಾಡುವಂಥದ್ದು. ನಮಗೆ ಬ್ರಿಂಜಲ್ ರೋಸ್ಟ್ ರೆಡಿ ಮಾಡುವ. ಅದಕ್ಕೆ ಬೇಕಾಗಿ ಒಂದು ಪಾತ್ರೆ ಒಲೆಯಲ್ಲಿಟ್ಟುಕೊಂಡು ಅದಕ್ಕೆ ಒಂದೆರಡು ಸ್ಪೂನಿನಷ್ಟು ಎಣ್ಣೆ ಹಾಕಿದ್ದೇನೆ. ಇನ್ನು ಇದಕ್ಕೆ ಸಾಸಿವೆಯನ್ನು ಹಾಕಿಕೊಡುವ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಹೊಡಿತಾ ಇದೆ. ಇನ್ನು ಇದಕ್ಕೆ ಹೆಚ್ಚಿಟ್ಟಿರುವಂತಹ ನೀರುಳ್ಳಿ ತುಂಡುಗಳನ್ನು ಹಾಕಿದ್ದೇನೆ. ಇನ್ನು ಇದರ ಮೇಲೆ ಕರಿಬೇವು ಹಾಕಿದ್ದೇನೆ. ಅದೆಲ್ಲ ನಮ್ಮ ಅಗತ್ಯಕ್ಕೆ ಅನುಸರಿಸಿ ಹಾಕ್ಕೊಳ್ಬೋದು. ಅದೇ ರೀತಿ ಒಂದು ಹಸಿ ಮೆಣಸನ್ನು ಕಟ್ ಮಾಡಿ ಸೇರಿಸಿದ್ದೇನೆ. ಬೇಕಿದ್ದರೆ ಎರಡು ಸೇರಿಸ್ಬೋದು. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿದ್ದು ಸೇರಿಸಿದ್ದು, ಪೇಸ್ಟ್ ಅಲ್ಲ, ಜಜ್ಜಿಕೊಂಡು ಸೇರಿಸಿದ್ದೇನೆ. ಇನ್ನು ಇದನ್ನು ಈ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡುವ. ಸ್ವಲ್ಪ ಕೆಂಪಗೆ ಆಗುವಲ್ಲಿಯವರೆಗೆ ಇದು ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೇನೆ. ಅಡಿಗೆ ಹಿಡಿಯದ ಹಾಗೆ ನೋಡಿಕೊಳ್ಬೇಕು. ಇನ್ನು ಇದಕ್ಕೆ ಸ್ವಲ್ಪ ಅರಶಿನ ಹಾಕಿಕೊಟ್ಟಿದ್ದೇನೆ. ಇನ್ನು ಕೆಂಪು ಮೆಣಸಿನ ಹುಡಿ ಸ್ವಲ್ಪ ಹಾಕಿದ್ದೇನೆ. ನಮ್ಮ ಅಗತ್ಯಕ್ಕೆ ಅನುಸರಿಸಿ ನಮಗೆ ಸೇರಿಸ್ಕೊಳ್ಬೋದು. ತುಂಬ ಖಾರ ಬೇಕು ಅಂತಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಕಾಶ್ಮೀರಿ ಮೆಣಸು ಹುಡಿ ಹಾಕಿದರೆ ಸ್ವಲ್ಪ ಕೆಂಪಗೆ ಬರ್ತದೆ. ನಾನಿಲ್ಲಿ ಊರ ಮೆಣಸಿನ ಹುಡಿ ಹಾಕಿರೋದು. ಮತ್ತು ನಾವು ತೊಳೆದಿಟ್ಟಿರುವಂತಹ ಬದನೆ ಹೀಗೆ ಉದ್ದಕ್ಕೆ ಕಟ್ ಮಾಡಿಕೊಂಡು ತೊಳೆದಿಟ್ಟಿದ್ದಂತಹ ಬದನೆಯನ್ನು ಇದಕ್ಕೆ ಸೇರಿಸಿದ್ದೇನೆ. ಇನ್ನು ಇದನ್ನು ಮಿಕ್ಸ್ ಮಾಡಿ ಕೊಡಬೇಕು. ಈಗ ನಾನು ಇದಕ್ಕೆ ನೀರು ಸೇರಿಸಲಿಲ್ಲ. ಅಗತ್ಯ ಇದ್ದರೆ ಸೇರಿಸ್ಕೊಳ್ಬೋದು, ಅಗತ್ಯ ಇಲ್ಲ ಅಂದರೆ ಸೇರಿಸುವ ಅದು ಬೇಡ. ಇನ್ನು ಇದಕ್ಕೆ ಖಾರ ಸ್ವಲ್ಪ ಕಮ್ಮಿ ಅಂತ ಅನ್ನಿಸಿದ ಕಾರಣ ಸ್ವಲ್ಪ ಅದರ ಮೇಲೆ ಕೆಂಪು ಮೆಣಸಿನ ಹುಡಿಯನ್ನು ಹಾಕಿದ್ದೇನೆ. ಈ ರೀತಿ ಪುನಃ ಚೆನ್ನಾಗಿ ಮಿಕ್ಸ್ ಮಾಡುವ. ಅಗತ್ಯಕ್ಕೆ ಅಗತ್ಯ ಇದ್ದರೆ ಉಪ್ಪು ಕೂಡ ಈ ಟೈಮಲ್ಲಿ ಹಾಕಿ ಕೊಡ್ಬೋದು. ಇನ್ನು ಇದನ್ನು ಮುಚ್ಚಿಟ್ಟು ಒಂದೆರಡು ನಿಮಿಷಗಳ ಕಾಲ ಬೇಯಿಸಿ ತೆಗೆಯುವ. ಮುಚ್ಚಿಟ್ಟಿದ್ದೇನೆ. ಇನ್ನು ಮುಚ್ಚಳ ತೆಗೆದು ನೋಡುವಾಗ ಎರಡು ನಿಮಿಷದ ನಂತರ ಮುಚ್ಚಳ ತೆಗೆದಿದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ಒಂದು ಕಾಲು ಗ್ಲಾಸಿನಷ್ಟು ನಾನು ನೀರನ್ನು ಸೇರಿಸಿ ಕೊಟ್ಟಿದ್ದೇನೆ. ಯಾಕೆಂತೇಳಿದರೆ ಬದನೆ ಚೆನ್ನಾಗಿ ಬೇಯಲಿ ಅಂತೇಳಿ. ಇದು ಕೆಲವೊಮ್ಮೆ ಅಗತ್ಯ ಬರುವುದಿಲ್ಲ, ನಾವು ಆಯಿಲ್ ಸ್ವಲ್ಪ ಜಾಸ್ತಿ ಇಟ್ಟರೆ ನೀರು ಸೇರಿಸುವ ಅಗತ್ಯ ಇಲ್ಲ. ಇನ್ನು ಇದನ್ನು ಪುನಃ ಮುಚ್ಚಿಡುವ.
ಚೆನ್ನಾಗಿ ಬೇಯಲಿ. ಈಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇದರ ನೀರಿನ ಪಸೆ ಎಲ್ಲ ಆರ್ತಾ ಬಂದಿದೆ. ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಇದರ ಪಸೆ ಆರಲಿಕ್ಕೆ ಬಿಡುವ. ಮೊದಲ ಬಾರಿಗೆ ನನ್ನ ಈ Amritha's World ಎನ್ನುವ ಚಾನಲ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಮಾತ್ರ ನಿಮಗೆ ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಗಳು ತಲುಪ್ತದೆ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೆಲ್ಲ ಶೇರ್ ಮಾಡಿ. Thank you for watching.